ನನ್ನನ್ನು ವಿರೋಧ ಮಾಡುವವರಿಗಿಂತ ನನ್ನನ್ನು ಪ್ರೀತಿಸುವವರ ಸಂಖ್ಯೆ ಹೆಚ್ಚಾಗಿದೆ ಅಂತ CM Siddaramaiah ಟ್ವೀಟ್ ಮುಖಾಂತರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ನನ್ನನ್ನು ವಿರೋಧಿಸುವವರಿಗಿಂತ ಪ್ರೀತಿಸುವವರು ಹೆಚ್ಚಿದ್ದಾರೆ. ಸೊ ನನ್ನ ಜನರೇ ನಾನು ಗಳಿಸಿದ ಆಸ್ತಿ ಅಂತೇಳಿ ಸಿಎಂ ಟ್ವೀಟ್ ಮಾಡಿದ್ದಾರೆ. ಸೊ ಧಾರವಾಡದಲ್ಲಿ ಕಾಂಗ್ರೆಸ್ನ ಜನಪರ ಯೋಜನೆಯ ಬಗ್ಗೆ ನೃತ್ಯ ನಡೀತಾ ಇದೆ. ಸೊ ಯುವ ಜನತೆಯ ನೃತ್ಯವನ್ನು ನೋಡಿ CM Siddaramaiah ಭಾವುಕರಾದರು. ಸೊ ನನ್ನನ್ನು ವಿರೋಧಿಸುವವರಿಗಿಂತ ಪ್ರೀತಿಸುವವರ ಸಂಖ್ಯೆ ಹೆಚ್ಚಾಗಿದೆ ಅಂತೇಳಿ. ಸೊ ಕಾರ್ಮಿಕ ಇಲಾಖೆಯಿಂದ ಆಯೋಜನೆಗೊಂಡಿರುವಂಥ ನೃತ್ಯ ಪ್ರದರ್ಶನ ಇದು. ಸೊ ಕಾರ್ಮಿಕ ಇಲಾಖೆಯ ವಿವಿಧ ಯೋಜನೆಗಳಿಗೆ ಸಿಎಂ ಚಾಲನೆ ಕೂಡ ಕೊಟ್ಟಿದ್ದಾರೆ. ಧಾರವಾಡದ ಕೆಡಿಸಿ ಮೈದಾನದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಕಾರ್ಮಿಕ ಇಲಾಖೆಯ ವಿವಿಧ ಯೋಜನೆಗಳಿಗೆ CM Siddaramaiah ಚಾಲನೆ ಕೂಡ ಕೊಟ್ಟಿದ್ದಾರೆ. ಸೊ ನನ್ನನ್ನು ವಿರೋಧ ಮಾಡುವವರಿಗಿಂತ ಪ್ರೀತಿಸುವವರು ಹೆಚ್ಚಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇದ್ದಾರೆ ಅಂಥೇಳಿ. ಸೊ ನನ್ನ ಜನರೇ ನಾನು ಗಳಿಸಿದ ಆಸ್ತಿ ಅಂಥೇಳಿ ಟ್ವೀಟ್ ಮುಖಾಂತರ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಧಾರವಾಡದಲ್ಲಿ ಕಾಂಗ್ರೆಸ್ನ ಜನಪರ ಯೋಜನೆಯ ಬಗ್ಗೆ ನೃತ್ಯದ ಒಂದು ಕಾರ್ಯಕ್ರಮ ಇದೆ. ಸೊ ಯುವ ಜನತೆಯ ನೃತ್ಯವನ್ನು ನೋಡಿ ಈ ಸಿ ಎಂ ಸಿದ್ದರಾಮಯ್ಯವರು ಕೂಡ ಭಾವುಕರಾದರು. ಸೊ ನನ್ನನ್ನು ವಿರೋಧ ಮಾಡುವವರಿಗಿಂತ ಪ್ರೀತಿಸುವವರು ಹೆಚ್ಚಿದ್ದಾರೆ ಅಂಥೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಟ್ವಿಟರ್ ಮುಖಾಂತರ. ಧಾರವಾಡದ ಕೆ ಡಿ ಸಿ ಮೈದಾನದಲ್ಲಿ ಈ ಕಾರ್ಯಕ್ರಮ ನಡೆದಿರುವಂಥದ್ದು. ಸೊ ಕಾರ್ಮಿಕ ಇಲಾಖೆಯ ವಿವಿಧ ಯೋಜನೆಗಳಿಗೆ ಇವತ್ತು CM Siddaramaiah ಚಾಲನೆ ಕೊಟ್ಟಿದ್ದಾರೆ. ಕಾರ್ಯಕ್ರಮದ ಬಳಿಕ ಅಲ್ಲಿ ನೃತ್ಯ ಪ್ರದರ್ಶನ ಕೂಡ ಆಗಿತ್ತು. ರಬ್ನೆ ಬನಾದಿ ಜೋಡಿ ಅನ್ನುವಂಥ ಹಾಡಿನ ಮ್ಯೂಸಿಕನ್ನು ಆಧರಿಸಿರುವಂಥ ಕನ್ನಡದ ಗೀತೆ ಮುಖಾಂತರ ಸಿ ಎಂ ಸಿದ್ದರಾಮಯ್ಯ ಅವರು ಈ ಒಂದು ನೃತ್ಯವನ್ನು ನೋಡಿ ಭಾವುಕರಾಗಿ ಟ್ವೀಟ್ ಮಾಡಿದರು. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಬಂದಿದ್ದರು. ಸೊ ನನ್ನನ್ನು ವಿರೋಧ ಮಾಡುವವರಿಗಿಂತ ಪ್ರೀತಿಸುವವರ ಸಂಖ್ಯೆ ಹೆಚ್ಚಾಗಿದೆ ಅಂತೇಳಿ. ಸೊ ಕಾರ್ಮಿಕ ಇಲಾಖೆಯಿಂದ ಆಯೋಜನೆಗೊಂಡಿರುವಂಥ ನೃತ್ಯ ಪ್ರದರ್ಶನ ಇದು. ಕಾರ್ಮಿಕ ಇಲಾಖೆಯ ವಿವಿಧ ಯೋಜನೆಗಳಿಗೆ ಇವತ್ತು ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಚಾಲನೆ ಕೊಟ್ಟಿದ್ದಾರೆ. ಅದಾದ ನಂತರ ಈ ಕಾರ್ಯಕ್ರಮವನ್ನು ನೋಡಿ, ಈ ನೃತ್ಯವನ್ನು ನೋಡಿ ಸಿದ್ದರಾಮಯ್ಯವರು ಕೂಡ ಟ್ವೀಟ್ ಮಾಡ್ತಾರೆ. ಸೊ ಧಾರವಾಡದ ಕೆ ಡಿ ಸಿ ಮೈದಾನದಲ್ಲಿ ನಡೆದಿರುವಂಥ ಕಾರ್ಯಕ್ರಮ. ಸೊ ಕಾರ್ಮಿಕ ಇಲಾಖೆ ವಿವಿಧ ಯೋಜನೆಗಳಿಗೆ ಸಿ ಎಂ ಸಿದ್ದರಾಮಯ್ಯವರು ಕೂಡ ಚಾಲನೆ ಕೊಟ್ಟರು. ನಿನ್ನೆ ಧಾರವಾಡದಲ್ಲಿ ನಡೆದಿರುವಂಥ ಕಾರ್ಯಕ್ರಮ ಇದು. ಸೊ ರಬ್ನೆ ಬನಾದಿ ಜೋಡಿ ಅನ್ನುವಂಥ ಒಂದು ಹಿಂದಿ ಹಾಡು ಅದು. ಅದನ್ನು ಕನ್ನಡದ ಗೀತೆ ಮುಖಾಂತರ ಒಂದು ಒಳ್ಳೆಯ ನೃತ್ಯ ಪ್ರದರ್ಶನ ಆಗುತ್ತೆ. ಸೊ ಯುವ ಜನತೆಯ ನೃತ್ಯವನ್ನು ನೋಡಿ ಸಿ ಎಂ ಸಿದ್ದರಾಮಯ್ಯವರು ಕೂಡ ಭಾವುಕರಾಗ್ತಾರೆ. ಸೊ ಧಾರವಾಡದ ಕೆ ಡಿ ಸಿ ಮೈದಾನದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.